ನಮಸ್ಕಾರ, ಮನೀಷಾ ನರೇಟ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬೆಂಗಳೂರಿನಿಂದ ಸುಮಾರು ಒಂದು 60 ಕಿಲೋಮೀಟರ್ ಮುಂದೆ ಹೋದ್ರೆ ಚಿಕ್ಕಬಳ್ಳಾಪುರ ಸಿಗ್ತದ. ಅಲ್ಲಿರುವಂತಹ ಸಣ್ಣ ಗ್ರಾಮನೇ ನಂದಿ ಅಂತ ಹೇಳಿ. ಅಲ್ಲಿರುವ ಸುತ್ತಲಿನ ಗುಡ್ಡಕ್ಕ ನಂದಿ ಬೆಟ್ಟ ಅಂತ ಹೇಳಿ ಕರೀತಾರ, ಅದು ನಮ್ಮೆಲ್ಲರಿಗೂ ಗೊತ್ತದ. ಆದ್ರೆ ಈ ನಂದಿ ಗ್ರಾಮದೊಳಗ ಒಂದು ಪುರಾತನ ದೇವಾಲಯದ, ಆ ದೇವಾಲಯ ನಾವಿವತ್ತ ನೋಡಾಕ ಬೆಂಗಳೂರಿನಿಂದ ಹೊಂಟಿವಿ. ಬರ್ರಿ, ಇದರ ಇತಿಹಾಸವನ್ನ ತಿಳ್ಕೊಳ್ಳೋಣಂತ, ಈ ದೇವಾಲಯವನ್ನ ನೋಡ್ ಬರೋಣಂತ. 9ನೇ ಶತಮಾನದ ಆರಂಭದಿಂದ ಮುಂದೆ 16ನೇ ಶತಮಾನದವರೆಗೂ ಈ ದೇವಸ್ಥಾನದ ಒಂದು ನಿರ್ಮಾಣ ಕಾರ್ಯ ಆಗ್ಯದ ಅಂತ ಹೇಳಿ ಹೇಳಾಗ್ತದ. ಬೇರೆ ಬೇರೆ ಗರ್ಭಗುಡಿಗಳು ಅದಾವು, ಅಲ್ಲಿ ಬೇರೆ ಬೇರೆ ರಾಜರು ಬಂದು ಮುಂದೆ ನಿರ್ಮಾಣ ಮಾಡ್ಯಾರ ಅಂತ ಹೇಳಿ ಹೇಳ್ತಾರ. ಅದೇ ಭೋಗನಂದೀಶ್ವರ ದೇವಾಲಯ. ಮೊದಲನೇದಾಗಿ ನಮಗ ಉಲ್ಲೇಖ ಸಿಕ್ಕಿದ್ದು ಅಂತಂದ್ರ ನೊಳಂಬ ರಾಜವಂಶದ ದೊರೆ ನೊಳಂಬಾಧಿರಾಜ ಮತ್ತು ರಾಷ್ಟ್ರಕೂಟದ ದೊರೆ ಮೂರನೇ ಗೋವಿಂದರಾಜ. ಕ್ರಿಸ್ತಶಕ 806ರ ಶಾಸನದೊಳಗ ಮತ್ತು ಕ್ರಿಸ್ತಶಕ 810ರ ಶಾಸನದೊಳಗ ಬಾಣರಾಜವಂಶದ ಜಯತೇಜ ಮತ್ತು ದತ್ತಿಯನ ತಾಮ್ರದ ಫಲಕ ಒಳಗ ಈ ಒಂದು ಮಾಹಿತಿ ನಮಗ ಸಿಗ್ತದಂತ. ಮುಂದೆ ದಕ್ಷಿಣ ಭಾರತದ ರಾಜವಂಶಸ್ಥರು ಬರ್ತಾರ, ಗಂಗರು, ಚೋಳರು, ವಿಜಯನಗರ ಸಾಮ್ರಾಜ್ಯ ಇವರೆಲ್ಲ ಬರ್ತಾರ. ಅವಾಗ ದಕ್ಷಿಣಕ್ಕ ತಲಕಾಡಿನ ಗಂಗಾ ರಾಜವಂಶದವರು ಅರುಣಾಚಲೇಶ್ವರ ದೇಗುಲ ಅಂತ ಹೇಳಿ ನಿರ್ಮಿಸ್ತಾರ. ಅದಾದ್ಮೇಲೆ ಉತ್ತರಕ್ಕ ಚೋಳರು ಬಂದು ಭೋಗನಂದೀಶ್ವರ ದೇವಾಲಯ ನಿರ್ಮಿಸ್ತಾರ. ಆ ಚೋಳರಲ್ಲಿ ರಾಜೇಂದ್ರ ಚೋಳ ಅಂತ ಹೇಳಿ ಅನ್ನುವಂತಹ ಒಬ್ಬ ರಾಜನ ಶಿಲ್ಪ ಅಂಥೇಳಿ ಪರಿಗಣಿಸಲಾಗ್ತದ. ಅದು ಆದ್ಮೇಲೆ ಮಧ್ಯದೊಳಗ ಒಂದು ಉಮಾಮಹೇಶ್ವರ ದೇಗುಲ ಅಂತ ಹೇಳಿ ಮಾಡ್ತಾರ. ಅಲ್ಲಿ ಕಲ್ಯಾಣ ಮಂಟಪ ಅನ್ನೋದು ಶಿವ ಮತ್ತು ಆತನ ಪತ್ನಿ ಪಾರ್ವತಿ ಅಲ್ಲಿ ಇರುವಂತಹ ಒಂದು ವಿಗ್ರಹ ಅದ.
ಇಲ್ಲಿ ವಿವಾಹವಾದ ನವ ಜೋಡಿಗಳು ಬರ್ತಾರಂತ. ಯಾಕಂತಂದ್ರೆ ಇಲ್ಲಿ ಮೂರು ಏನು ಗರ್ಭಗುಡಿಗಳು ಅದಾವಲ್ಲ, ಒಂದು ಅರುಣಾಚಲೇಶ್ವರ, ಒಂದು ಭೋಗನಂದೀಶ್ವರ, ಇನ್ನೊಂದು ಉಮಾಮಹೇಶ್ವರ. ಇದು ಒಟ್ಟು ಶಿವನ ಮೂರು ಜೀವನದ ಹಂತಗಳನ್ನು ಹೇಳ್ತದಂತ. ಒಂದು ಬಾಲ್ಯ ಜೀವನ, ಒಂದು ಯೌವನ ಜೀವನ, ಇನ್ನೊಂದು ಮದುವೆ ಜೀವನ ಅಂಥೇಳಿ. ಹಾಗಾಗಿ ಇಲ್ಲಿ ಮದುವೆಯಾದ ಹೊಸ ಜೋಡಿಗಳು ಬಂದು ಪ್ರಾರ್ಥನೆಯನ್ನು ಮಾಡ್ತಾರಂತ.
ಹೆಂಗಿರ್ತದ ನೋಡ್ರಿ, ಆಯಾ ಗುಡಿಗಳಿಗೆ ಆಯಾ ವಿಶೇಷತೆಗಳು ಇರ್ತಾವು. ಅಲ್ಲಿ ಯಾರು ಬಂದು ಪೂಜೆಯನ್ನ ಮಾಡಿದ್ರೆ ಹೆಚ್ಚು ಸಂಪನ್ನ ಆಗ್ತದ ಅನ್ನುವಂತಹ ಕೆಲವು ವಿಶಿಷ್ಟ ದೇವಸ್ಥಾನಗಳು ಇರ್ತಾವು. ಅದರಲ್ಲಿ ಭೋಗನಂದೀಶ್ವರ ದೇವಾಲಯವು ಒಂದು.
ಮತ್ತು ಬೆಟ್ಟದ ಮೇಲೆ, ನಂದಿ ಬೆಟ್ಟದ ಮೇಲೆ ಯೋಗನಂದೀಶ್ವರ ದೇವಾಲಯದ ಬಹುಶಃ ನೀವೆಲ್ಲರೂ ನೋಡಿರ್ತೀರಿ ಅಥವಾ ಕೇಳಿರ್ತೀರಿನು. ಅಲ್ಲಿ ಈ ಶಿವನ ಮತ್ತೊಂದು ಹಂತ ಏನಂದ್ರೆ ತ್ಯಾಗದ ಒಂದು ಜೀವನ ಶೈಲಿ ಅಲ್ಲಿ ಮಾಡಿರ್ತಾರಂತ. ಹಾಗಾಗಿ ಆ ತ್ಯಾಗಮಯಿ ಶಿವನನ್ನು ಅಲ್ಲಿ ನಮಸ್ಕಾರ ಮಾಡ್ತಾರೆ, ಅಲ್ಲಿ ಪೂಜಿಸ್ತಾರೆ. ಆದ್ರೆ ಅಲ್ಲಿ ಯಾವುದೇ ಉತ್ಸವಗಳನ್ನು ಮಾಡೋದಿಲ್ಲ. ಅದೇ ಶಿವ ತ್ಯಾಗಿಯಾಗಿ ನಿಲ್ತಾನ ಅನ್ನೋ ಕಾರಣದಿಂದ ಅಲ್ಲಿ ಉತ್ಸವಗಳು ನಡೆಯುವುದಿಲ್ಲ ಅಂತ. ಬಹಳಷ್ಟು ಸುಂದರವಾದ ಕೆತ್ತನೆಗಳಿಂದ ಈ ಭೋಗನಂದೀಶ್ವರ ದೇವಾಲಯ ಸಮೃದ್ಧಿ ಆಗ್ಯದ ಅಂತಲೇ ಹೇಳ್ಬೋದು. ಇಲ್ಲಿ ಭಾಳಷ್ಟು ಮಂಗಗಳು ಅದಾವು. ಜನ ಸಿಕ್ಕಾಪಟ್ಟೆ ಬರ್ತಾರೆ. ಹಾಗಾಗಿ ಈ ಮಂಗಗಳಿಗೆ ಬಾಳೆಹಣ್ಣು ಮತ್ತು ಬೇರೆ ಬೇರೆ ತಿಂಡಿ ಪದಾರ್ಥಗಳನ್ನು ಕೊಡ್ತಾರೆ. ಮತ್ತು ಇಲ್ಲೊಂದು ಕಲ್ಯಾಣಿನೂ ಅದ, ಅದನ್ನು ನೋಡಕ್ಕೆ ಸಿಗ್ತದ. ಬೇರೆ ಬೇರೆ ಶೈಲಿಯ ಒಂದು ಕಲಾಕೃತಿಗಳನ್ನು ನಾವಿಲ್ಲಿ ನೋಡ್ಬೋದು. ಯಾಕಂತಂದ್ರೆ ದಕ್ಷಿಣ ಭಾಗದ ರಾಜವಂಶಸ್ಥರು ಎಲ್ಲರೂ ಬಂದು ಏನೇನೋ ತಮ್ಮ ಕಲೆಗಳನ್ನು ಪ್ರದರ್ಶನ ಮಾಡ್ಯಾರ, ಅದನ್ನು ನಾವಿಲ್ಲಿ ಕಾಣ್ಬೋದು. ಕನ್ನಡ ಮತ್ತು ಇಂಗ್ಲಿಷ್ ಭಾಷೆಯೊಳಗೆ ಇಲ್ಲಿ ಇತಿಹಾಸ ಬರ್ದು ಹಾಕ್ಯಾರ. ಇದ್ರೊಳಗಿನ ಕೆಲವು ಅಂಶಗಳನ್ನು ತಗೊಂಡು ನಾನು ವಿವರಿಸಿದ್ದೀನಿ. ಅದು ಬಿಟ್ರೆ ಮತ್ತು ವಿಕಿಪೀಡಿಯಾ ನೋಡಿಕೊಂಡು ನಾನು ಇದರ ಬಗ್ಗೆ ಒಂದು ಸ್ವಲ್ಪ ತಿಳ್ಕೊಂಡಿದ್ದೀನಿ. ತಿಳ್ಕೊಂಡಿರುವಂಥ ಮಾಹಿತಿಯನ್ನು ನಿಮಗೂ ಸಹ ತಿಳಿಸೀನಿ. ಬಹುಶಃ ನಿಮಗಿದು ಇಷ್ಟ ಆಗ್ಯದ ಅಂತ ಭಾವಿಸ್ತಾ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸಂಚಿಕೆಯೊಳಗೆ ಸಿಗೋಣಂತ. ಅಲ್ಲಿವರೆಗೂ ನೋಡ್ತಾ ಇರಿ ಮನೀಷಾ ನರೇಟ್ಸ್. ಧನ್ಯವಾದಗಳು.